ಹ್ಞೂ ಬಾಯ್ ಬಾಯ್. ಹ್ಞೂ ಹ್ಞೂ
ಫೋಟೋಗ್ರಫಿ.
ಈಗ ನೋಡಿ ನೋಡ್ದೆ, ಇಲ್ಲಿ ನೋಡ್ದೆ, ಕ್ಯಾಮ್ರಾ ನೋಡು. ಹ್ಞೂ ಕ್ಯಾಮ್ರಾ ನೋಡು.
ಹೆಂಗ್ ಬರ್ತೈತಿ ನೋಡ.
ಹ್ಞೂ ಅಲ್ಲೇ ನಿಂದ್ರೆ, ಇನ್ನೇ ಇನ್ನೊಮ್ಮೆ ನಿಂದ್ರೆ. ತಡಿ, ಈ ಬೇರೆ.
ಸ್ಟೈಲ್ ಮೇಲೆ ನಿಂದ್ರ ಪಾಪ, ಸ್ಟೈಲ್ ಮೇಲೆ, ಸ್ಟೈಲ್ ಮೇಲೆ ನಿಂದ್ರ.
ಹ್ಞೂ ಹೊಳ್ಳಿ ನಿನ್ನ ಕಟಿಂಗ್ ಫೋಟೋ ತೆಗಿನ. ಹ್ಞೂ ಬಾಯ್ ಮುಚ್ಚು.
ಬಾಯ್ ಮುಚ್ಚಿ. ಸೊಂಟದ ಮೇಲೆ ಕೈ ಇಟ್ಕೋ.
ಹ್ಞೂ
ನಮ್ಮನ್ ಬಿಟ್ಟು ಸೆಲ್ಫಿ ಅಷ್ಟ ಹೊಡ್ಕೊಳಕತ್ತಾರ ನಾವು. ಇಷ್ಟು ಕೆಟ್ಟ ಇರಬಾರ್ದು.
ಡ್ಯಾನ್ಸ್ ಬಾ ಬಟನ್ ಹಾಕಲ್ಲ.
Welcome back to another my vlog. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡಕತ್ತೀವಿ. ನಿಮಗೆಲ್ಲರಿಗೂ ನಮ್ಮ ಪ್ರೀತಿಯ ಸ್ವಾಗತ ನಮ್ಮ ಮುತ್ತು ಕಾವ್ಯ ವ್ಲಾಗ್ಸ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ವಿಡಿಯೋನ ಈಗ ಸ್ಟಾರ್ಟ್ ಮಾಡತ್ತೀವಿ. ನಾನು ಕೂಡ ಎರಡು ದಿನದಿಂದ ಯಾವುದೇ ವಿಡಿಯೋಸ್ಗಳನ್ನು ಹಾಕಿಲ್ಲ. ಯಾಕಪ್ಪ ಅಂತಂದರೆ ನಾವು ಹಾಸ್ಪಿಟ್ಲಲ್ಲಿ ಇದ್ವಿ, ಅದಕ್ಕೋಸ್ಕರ ಹಾಸ್ಪಿಟ್ಲಲ್ಲಿ ಒಂದು ಫೋರ್ ಡೇಸ್ ಆಗಿತ್ತು. ಹಾಸ್ಪಿಟ್ಲಲ್ಲಿ ನಾವು ನನಗೆ ಅಡ್ಮಿಟ್ ಮಾಡಿಕೊಂಡು ಅವಳು ನನ್ನ ಜೊತೆ ಇದ್ಲು. ಹಾಗಾಗಿ ಅದಕ್ಕಾಗಿ ಯಾವುದೇ ಟು ಟೂ ಡೇಸ್ ವಿಡಿಯೋಸ್ಗಳು ಬಂದಿಲ್ಲ. ನೋಡೋಣ ಏನಾಗುತ್ತೆ ಅಂತ ಹೇಳಿ ಟ್ರೈ ಮಾಡ್ತೀವಿ. ಇವತ್ತು ಆಲ್ಮೋಸ್ಟ್ ಒಂದು ಎರಡು ವಿಡಿಯೋ ಆದರೂ ಅಪ್ಲೋಡ್ ಆಗುತ್ತಾ ಅಂತೇಳಿ ನೋಡಿ ಮಾಡೀವಿ. ನೋಡೋಣ ಏನಾಗುತ್ತೆ. ನಮ್ಮ ಮೇಡಮ್ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಅಂತ. ಬರ್ರಿ, ಈಗ ಎದ್ದೇ ನನಗೆ ಇನ್ನೂ ರಿಕವರ್ ಆಗಿಲ್ಲ ನಾನು. ಹಾಗಾಗಿ ನಾನು ಈಗ ಜಸ್ಟ್ ಎದ್ದೆ. ಅವಳು ಎದ್ದು ಆಲ್ಮೋಸ್ಟ್ ಒಂದು ಟೂ ಅವರ್ ಮೇಲಾಯ್ತು. ಅವಳು ಏನೇನು ಮಾಡ್ಯಾಳ ನೋಡೋಣಂತ. ಈಗ ನಾನು ಎದ್ದೀನಿ, ಪಟ ಪಟ ಫ್ರೆಶ್ ಅಪ್ ಆಗಿ ಸಿಗೋಣಂತ. ಅಲ್ಲಿವರೆಗೂ ನೀವು ಸ್ಟೇಟ್ ಮನೆಗಿರಿ.
ಬನ್ನಿ ಫ್ರೆಂಡ್ಸ್, ಈಗ ಇದಕ್ಕ ಸವದತ್ತಿಗೆ ಹೊಂಟೇವಿ ನಾವು. ಯಾಕಂದ್ರೆ ನಾಳೆ ಇದಕ್ಕ ಧಾರವಾಡಕ್ಕೆ ಹೋಗುದೈತಿ ಮಗಳದು ಹಾಸ್ಟೆಲ್.
ಅದ್ರ ಸಲುವಾಗಿ ದೀಪನ್ ಬಿಟ್ಟು ನಾವು ಹೋಗುದಂತ. ಅದ್ರ ಸಲುವಾಗಿ ನಾವು. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಊರಿಗೆ ಬಂದೀವಿ. ಊರಿಗೆ ಬಂದು ಎಲ್ಲೇ ಕುಂತೀವಿ. ಫುಲ್ ಚೆನ್ನಾಗಿ.
ಬರೋದಿಲ್ಲ ಅಂದಿದ್ ನೋಡ, ಮತ್ತೆ ಯಾಕಂದ್ರೆ ಕೇಳ.
ನೆಟ್ರ ಬಂದ್ ಮಾಡೋದನ್ ಮೊದಲ.
ಏನ್ ಏನೇನ ಸೈಡ್ ಕಟಿಂಗ್ ಗಿಟಿಂಗ್ ಭಾರಿ ಐತಿ.
ಏ ಚಾ ಚಾ.
ಇವ್ರನ್ನ ನೋಡ್ರಿ, ಏನ ಮಾಡಾಕತ್ತಾರು. ಅಬ್ಬ, ರೀಲ್ಸ್ ನೋಡಾಕತ್ತಾರ ಇವ್ರು. ಇವ್ರು ನೋಡ್ರಿ. ಹಾಯ್. ಓ ಮೈ ಗಾಡ್,
ಹಚ್ಚಿ ಬರ್ತಾನ.
ಛೋ ಛೋ ಇಟ್ಕೊಂಡು ನಿಂತಾರ. ಆಮ್ಯಾಲ್ ಹಿಡಕು.
ಹ್ಞೂ ಬಾಯ್ ಮುಚ್ಚ, ಬಾಯ್ ಮುಚ್ಚ.
ಹಚ್ಚಂತ.
ಹ್ಞೂ ಹ್ಞೂ
ಹಾ, ಇದ ಫೋನಿಗೆ ಹಚ್ಚಂತ. ಹಾ.
ಫೋಟೋಗ್ರಾಫಿ.
ಇದೇನಂದ್ರೆ ಇಲ್ಲಿ ನೋಡ್ದೆ, ಇಲ್ಲಿ ನೋಡ್ದೆ, ಕ್ಯಾಮ್ರಾ ನೋಡು. ಹ್ಞೂ ಕ್ಯಾಮ್ರಾ ನೋಡು.
ವಾ, ಹೆಂಗ್ ಬರ್ತೈತ್ ನೋಡ.
ಹ್ಞೂ ಅಲ್ಲೇ ನಿಂದ್ರ, ಇನ್ನೇ ಇನ್ನೊಮ್ಮೆ ನಿಂದ್ರ. ತಡಿ, ಈ ಬ್ಯಾರೆ.
ಸ್ಟೈಲ್ ಮೇಲೆ ನಿಂದ್ರ ಪಾಪ, ಸ್ಟೈಲ್ ಮ್ಯಾಲ, ಸ್ಟೈಲ್ ಮ್ಯಾಲ ನಿಂದ್ರ.
ಹ್ಞೂ ಹೊಳ್ಳಿ ನಿನ್ನ ಕಟಿಂಗ್ ಫೋಟೋ ತೆಗಿನ. ಹ್ಞೂ ಬಾಯ್ ಮುಚ್ಚ.
ಬಾಯ್ ಮುಚ್ಚಿ. ಸೊಂಟದ ಮೇಲೆ ಕೈ ಇಟ್ಕೋ.
ಹ್ಞೂ.
ನಮ್ಮನ್ ಬಿಟ್ಟು ಸೆಲ್ಫಿ ಅಷ್ಟು ಹೊಡ್ಕೊಳಕತ್ತಾರ ನೋಡ್. ಇಷ್ಟು ಕೆಟ್ಟ ಇರಬಾರ್ದು.
ಫ್ಯಾನ್ ಹಚ್ ಬಾ, ಬಟನ್ ಹಾಕದನ್ನ ತೋರ್ಸ್.
ತುಳಸಿದ ಅಂದ್ರೆ ನಾಲ್ಕು
ಇದ್ರಲ್ಲೇನು ಓದ್ಸದ್ನ ಈಗ ಹಾಕೋದಿಲ್ಲ ಇದನ್ನ ನಿಂಗೆ.
ಏ ಅದ್ರಲ್ಲೇನೋ ವರ್ಷ ಒಬ್ಬ. ಇಲ್ಲ ಇಲ್ಲ, ಅದನ್ನ ಹಾಕೊಂತ ಬೇರೆ ಹಾಕೋತಾನೆ.
ತೋರ್ಸಾಕ ಬಿಡವತ್ತ.
ಎರಡು ಕೈಗೆ ಪಿಕ್ಚರ್ ದಿಕ್ಕದ ಮೊನ್ನೆ ತೋರ್ಸ ಪಿಕ್ಚರ್ ಹುಚ್ಚ.
ಕ್ಲಿಯಾರಿಟಿ ಐತಿ ನೋಡಿ. ಹ್ಮ್ ಇಲ್ಲದ ನೋಡ್ರಿ, ಇವ ನೋಡ್ರಿ. ಹ್ಮ್ ಹಾಂ ಓಕೆ ಫ್ರೆಂಡ್ಸ್, ಏನಪ್ಪ ಅಂದ್ರೆ ಇವತ್ತು ನಾಳೆ ಧಾರವಾಡಕ್ಕೆ ಹೋಗೋದಾಗ್ತೈತಿ. ಧಾರವಾಡಕ್ಕೆ ಹೋಗ್ಕೊತ ನಾನು ನಿಮ್ಗೆ ಸಿಗ್ತೇನಂತ. ಯಾಕಪ್ಪ ಅಂದ್ರೆ ಇದು ಹಾಸ್ಪಿಟ್ಲಿಗೆ ಹೋಗೋದಾಗೈತಿ. ಅದ್ರ ಸಲುವಾಗಿ ಹಾಸ್ಪಿಟ್ಲಿಗೆ ಅಲ್ಲಿ ಹೋಗ್ಕೊತ ನಾನು ನಿಮ್ಗೆ ವಿಡಿಯೋ ಮಾಡ್ತೇನಂತ ನಾಳೆ. ನೋಡೋಣಂತ. ವಿಡಿಯೋ ಮಾಡೋಕ್ಕಾಗ್ತೈತಿ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಹುಷಾರಿಲ್ಲದಕ್ಕೆ ಈಗ ಎರಡು ದಿನ ಆಯಿತು ವಿಡಿಯೋನೂ ಬಂದಿಲ್ಲ, ಅದ್ರ ಸಲುವಾಗಿ ಹೇಳಾಕತ್ತೀನಿ. ಈಗ ಒಂದಷ್ಟು ದಿವಸ ಸ್ವಲ್ಪ ಪ್ರಾಬ್ಲಮ್ ಆಕೈತಿ, ಯಾಕಂದ್ರೆ ಹಾಸ್ಪಿಟ್ಲ್ ಅದು ಮನೆ ಎಲ್ಲ ಅಡ್ಡಾಡ್ಕೋತ ಸ್ವಲ್ಪ ಪ್ರಾಬ್ಲಮ್ ಆಗತೈತಿ. ಅದ್ರ ಸಲುವಾಗಿ ದಯವಿಟ್ಟು ಎಲ್ಲರೂ ಕ್ಷಮಿಸ್ರಿ ಅಂತ ಹೇಳ್ತಾ ಹಂಗೆ ನನ್ನ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ ಯಾರು. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೇನೆ ನಾನು. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬಾಯ್.